ಇಂಚಸ್ ಟಚ್ ಆಗುತ್ತೆ. ಅದು ಟಚ್ ಆಗ್ತಲೇ ಟೋಟಲ್ ಹಾಲ್ ಇದೆಲ್ಲ ಸಿಕ್ಸ್ಟಿ ನೈನ್ ಪಿಲ್ಲರ್ಸ್ ಹೀಗೆ ಡಿಸ್ಟರ್ಬ್ ಆಗುತ್ತೆ. ನಾವು ಸಿ ಈ ಪಿಲ್ಲರ್ ಮೇಲೆ ಅಡ್ಡಾಡ್ ಆಯ್ತಲ್ಲ, ಮೇಲೆ ಸೈಡ್ ಹೊರಟೋಗ್ಬಿಟ್ಟಿದೆ, ಆ ಪಕ್ಕೆ ಅದು ಟರ್ನ್ ಆಗಿದೆ. ಇದು ನೋಡಿ, ಈ ಪಕ್ಕೆ ಟರ್ನ್ ಆಗಿ ಎರಡು ಜಾಯಿಂಟ್ ಆಗ್ಬಿಟ್ಟಿದೆ. ಸೆಕೆಂಡ್ ಲೈನ್ ಅಲ್ಲಿ ನೋಡ್ರಿ, ಅದು ಸ್ವಲ್ಪ ಚೇಂಜ್ ಆಗಿದೆ. ಅವಾಗ ಇಂಜಿನಿಯರ್ಸ್ಗೆ ಗೊತ್ತಾಯ್ತು, ಟೋಟಲ್ ಹಾಲ್ಗೆ ಇದೇ ಕೀ ಪಿಲ್ಲರ್, ಬ್ಯಾಲೆನ್ಸಿಂಗ್ ಪಿಲ್ಲರ್. ಇದು ಹ್ಯಾಂಗಿಂಗ್ ಇದ್ರೆ ಬಿಲ್ಡಿಂಗ್ ಸೇಫ್, ಫುಲ್ ಕುತ್ಕೊಂಡ್ರೆ ಬಿಲ್ಡಿಂಗ್ ಬಿದ್ದೋಗ್ಬಿಡುತ್ತೆ. ಆ ಥರ ಸೆಂಟರ್ ಆಫ್ ಗ್ರಾವಿಟಿ ಎಂಬುದು ಇದ್ರಲ್ಲಿ ಕೊಟ್ಟಿದ್ದಾರೆ. ಇವಾಗ ನಾವು ಖರ್ಚು ತೆಗೆದ್ರೆ ಬರಲ್ಲ, ಅವರೇ ನೋಡಿದ್ರೆ ನೀವು, ನಿಮ್ಗೆ ಐಡಿಯಾ ಬಂದ್ಬಿಡ್ತದೆ. ನೋಡಿ, ಈ ಪಕ್ಕೆ ಬನ್ನಿ, ಗೊತ್ತಾಗುತ್ತೆ ನೋಡಿ. ಹಂಗೆ ಬಂದ್ರೆ ಹಿಂಗೆ ಎರಡು ಇಂಚು ಬರಲಿಲ್ಲ ಅಂದ್ರೆ ಪಿಲ್ಲರ್ ಹಿಂಗೆ ಸೈಡ್ಗೆ ಬೆಂಡ್ ಆಯಿತು. ಅವ್ರ ಆ ಪಕ್ಕೆಯಿಂದ ತೊಳೆದ್ರಲ್ವಾ ರಾಡ್ಸ್ ತಗೊಂಡು ಸೈಡ್ಗೆ ಬೆಂಡ್ ಆಗಿದ್ದಕ್ಕೆ ಟೂ ಇಂಚಸ್ ಟಚ್ ಆಗಿದೆ ಅಷ್ಟೇ. ಇವಾಗ ninety eight percent hang inch touch ಆಯಿತು. ನೈನ್ಟೀನ್ ಜೀರೋ ಟೂನಲ್ಲಿ ಟಚ್ ಆಯಿತು. Nineteen zero two before full gap. ನಮಗೆ ಗೊತ್ತಿಲ್ಲ, ಟಾಪಲ್ಲಿ ಏನೋ ಸಮಥಿಂಗ್ ಕನೆಕ್ಟ್ ಐತೆ. ಇದು ಅರ್ಥ ಆಯ್ತಲ್ಲ?
ಹಾಂ
ಸೆಂಟರ್ ಆಫ್ ಗ್ರಾವಿಟಿ ಎಂಬುದು ಇದರಲ್ಲಿದೆ, ಫಿಕ್ಸ್ ಆಗಿದೆ. ಎಲೆ ಮೇಲೆ ಕೃಷ್ಣ ಮಲಗದಂಗಿದೆ ನೋಡಿ, ರೌಂಡ್ ಫೇಸು, ಎರಡು ಕಣ್ಣು, ಮೂತಿ ಮೇಲೆ ಬೆಳ್ಳಿಟ್ಕೊಂಡು ಐಬ್ರೋ ಆಯ್ತಲ್ಲ, ಐಬ್ರೋ ಇರೋ ಕಣ್ಣು ನೋಡ್ರಿ ನಿಮ್ಮನ್ನೇ ನೋಡ್ತಾ ಇದೆ.
ಹಾಂ
ತ್ರೀ ಡಿ ಫಿಗರ್ ಅದು. ತ್ರೀ ಡಿ ಅಂದ್ರೆ ನಿಮ್ಗೆ ಇಷ್ಟ ಬಂದ ಜಾಗದಲ್ಲಿ ಹೋಗಿ ನೋಡಿ, ಎಲ್ಲನ್ನ ಹೋಗಿ ನಿಮ್ಮನ್ನೇ ನೋಡುತ್ತೆ. ತ್ರೀ ಡಿ ಐನೂರು ವರ್ಷ ಕೆಳಗಡೆ ಪೇಂಟಿಂಗ್ ಅಲ್ಲಿ ತ್ರೀ ಡಿ ಆರ್ಟ್ನಲ್ಲಿ ಅಲ್ಲಿ ಹೋಗಿ ನೋಡಿ ನಿಮ್ಮನ್ನೇ ನೋಡುತ್ತೆ, ಅಲ್ಲಿ ಹೋಗಿ ನೋಡಿ ನಿಮ್ಮನ್ನೇ ನೋಡುತ್ತೆ. Four side observe ಮಾಡಿ, that is art. ಇವಾಗ ಇದು ಸಿಂಗಲ್ ಪೀಸ್, ಫೈವ್ ಎಕರ್ಸ್, ಆಮೆ ಶೇಪಲ್ಲಿದೆ, ಟಾಟಾಯಿ ಶೇಪಲ್ಲಿದೆ, ಒಂದೇ ಪೀಸೆ. ಇದ್ರ ಮೇಲೆ ಈ ಥರ ನಂಬರ್ ಆಫ್ ಸ್ಟೋನ್ಸ್ ಇದೆ, ಬೇರೆ ಸ್ಟೋನ್ ಇದೊಂದೇ ಅಲ್ಲ, ಇಂಥವು ನಂಬರ್ ಆಫ್ ಇದಾವೆ. ಇಂಥದನ್ನೆಲ್ಲ ಕಟ್ ಮಾಡಿ ಈ ಪಿಲ್ಲರ್ಸೇ ಈ ಟೆಂಪಲ್ಗೆಲ್ಲ ಯೂಸ್ ಮಾಡೋದು. ಟ್ರಾನ್ಸ್ಪೋರ್ಟ್ ಇಲ್ಲ, ಆ ಕಡೆಯಿಂದ ಒಂದು ಪಿಲ್ಲರ್ ತಗೊಬಂದಿಲ್ಲ, ಎಲ್ಲ ಪಿಲ್ಲರು ಇದ್ರಲ್ಲಿ ತೆಗೆದು ಯೂಸ್ ಮಾಡಿಕೊಂಡು ಇನ್ನೂ ಜಾಸ್ತಿ ಆಗಿ ಅವರು ಈ ಥರ ಬಿಟ್ಕೊಟ್ಟಿದ್ದಾರೆ.
ಇದರ ಕಟ್ ಮಾಡಿ
ಇವಾಗ ನಾವು ಪಿಲ್ಲರ್, ಇದು ಸೆಕೆಂಡ್ ರೌಂಡ್. ಈ ರೌಂಡ್ನಲ್ಲಿ ಒನ್ ಟ್ವೆಂಟಿ ಸಿಕ್ಸ್ ಪಿಲ್ಲರ್ಸ್ ಇದ್ದಾವೆ, ಆ ಥರ ನಿಂತಿರೋ ಕಂಬ. ಈ ಗೋಡೆ ಆಚೆ ಥರ್ಡ್ ರೌಂಡ್ ಇದೆ, ಅದರಲ್ಲಿ ಸಿಕ್ಸ್ ಹಂಡ್ರೆಡ್ ಏಯ್ಟಿ ಪಿಲ್ಲರ್ಸ್.
ಎಲ್ಲ ಇಲ್ಲೇ ತೊಗೊಂಡಿದ್ದು.
ಟೋಟಲ್ ಎಂಟುನೂರ ಎಪ್ಪತ್ತಾರು ಕಂಬನೂ ಇದ್ರಲ್ಲಿ ತಗೊಂಡವ್ರೆ, ಇನ್ನೂ ಜಾಸ್ತಿ ಆಗಿ ಬಿಟ್ಕೊಟ್ಟಿದ್ದಾರೆ. ನಾವು ಫೌಂಡೇಶನ್, ನಾವು ಮನೆ ಕಟ್ಟಬೇಕಂದ್ರೆ ಪಾಯ ತೆಗಿಬೇಕು. ಇದಕ್ಕೆ ಫೌಂಡೇಶನ್ ಇಲ್ಲ ನೋಡ್ರಿ, ಗೋಡೆಗೆ ಕೆಳಗಡೆ ಏನೇ ಇಲ್ಲ, ಗಮ್ ಇಲ್ಲ, ಸಿಮೆಂಟ್ ಇಲ್ಲ, ಏನಿಲ್ಲ, ಸುಮ್ಮನೆ ಒಂದ್ರ ಮೇಲೆ ಒಂದು ಜೋಡಿಸಿದ್ದಾರೆ. ಆದ್ರೂ ಗೋಡೆ ಬೀಳಲ್ಲ. ಏನು ಮಾಡೋರು ಅಂದರೆ ಗೋಡೆ ಬೀಳಿದ್ರೆ ಲಾಕ್ ಮಾಡೋರು. ಲಾಕ್ ಅಂದರೆ ಗೊತ್ತಾಗುತ್ತೆ, ಇಂಟರ್ ಲಾಕಿಂಗ್ ಸಿಸ್ಟಮ್ ಅಂತೀವಿ ನಾವು ಇದನ್ನು. ನೀವು ಬೆಂಗಳೂರಿನಲ್ಲಿ ಇರೋ ಗೊತ್ತಾಗುತ್ತೆ, ಸಿಟಿನಲ್ಲಿ ಫ್ಲೈಓವರ್ಸ್ ಕಟ್ಟುವಾಗ ಈ ಥರ ಲಾಕ್ಸ್ ಮಾಡ್ತಾರೆ.
ಹೌದು,
ಹಿಂಗಿದ್ರೆ ಗೋಡೆ ಜರಗಲ್ಲ. ಎನಿ ಲೈನ್ ಅಬ್ಸರ್ವ್ ಮಾಡ್ಕೊಳ್ಳಿ ನೋಡಿ,
ಎಕ್ಸ್ಟ್ರಾ ಬಂದು ಸ್ಟ್ರೆಚ್ ಆಗಿರುತ್ತೆ ಒಳಗಡೆ.
ಈ ಥರ ಹಿಂಗಿದ್ರೆ ಗೋಡೆ ಇನ್ನೊಂದು ಐನೂರು ವರ್ಷ ಆದರೂ ಬೀಳಲ್ಲ. ಇದೇ ಇಂಟರ್ಲಾಕ್ ಅಂತೀವಿ ನಾವು. ಹೀಗೆ ಇಲ್ಲ ದೂರ ಗೋಡೆ ನೋಡಿ ಲಾಕಿಂಗ್ ಚೆನ್ನಾಗಿ ಗೊತ್ತಾಗುತ್ತೆ. ಹಂಗಿದ್ರೆ ಯಾವಾಗೂ ಗೋಡೆ ಬೀಳಲ್ಲ. ನಾಗಲಿಂಗ ಅಂತೀವಿ, ಅಷ್ಟೋನ್ಗೆ ಮಾಡಿದ್ರು, ಬೇರೆ ಸ್ಟೋನ್ ಎಲ್ಲ ಗೊತ್ತಾಗುತ್ತೆ ನೋಡಿ, ಆ ಕಲ್ಲಿಗೆ ಮಾಡಿದ್ದಾರೆ. ಇದಕ್ಕೆ ಎದುರುಗಡೆ ಇರೋದೇ ಅಡುಗೆ ಮನೆ. ಅವಾಗ ದೇವಸ್ಥಾನ ಕಟ್ಟೋ ಶಿಲ್ಪಿಗಳೆಲ್ಲ ಇದ್ರಲ್ಲಿ ಊಟ ಮಾಡ್ತಿದ್ರು. ಕಿಚನ್ ಸೌತ್ ಈಸ್ಟ್ ಅಗ್ನಿಮೂಲೆ ಅಂತೀವಿ ನಾವು. ಇಲ್ಲಿ ಒಳಗೆ ಅಡುಗೆ ಮಾಡ್ತಾ ಇರ್ತಾರೆ ಶಿಲ್ಪಿಗಳ ತಾಯಿ. ಇವರೆಲ್ಲರೂ ಹೋಗಿ ಕೇಳ್ತಾರೆ, ನಮ್ಮ ರೆಡಿ ಆಯ್ತಾ ಫುಡ್ ಅಂತ ಕೇಳಿದ್ರೆ ವರ್ಕರ್ಸ್ ಅವ್ರ ಅಮ್ಮ ಹೇಳುತ್ತೆ ಸ್ವಲ್ಪ ಲೇಟ್ ಆಗುತ್ತೆ, ಆ ಕಡೆ ವೆಯ್ಟ್ ಮಾಡಿ ಅಂತ. ವರ್ಕರ್ಸ್ ಎಲ್ಲ ಈ ಕಡೆ ಕೂತ್ಕೊಂಡು ಅಡುಗೆ ಆಗ್ಬೇಕಂದ್ರೆ ಎರಡು ಮೂರು ಗಂಟೆ ಆಗುತ್ತೆ. ನಾವ್ಯಾಕೆ ಅಷ್ಟವರೆಗೆ ಇಲ್ಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಬೇಕಂತ ಆಪೋಸಿಟ್ ದೊಡ್ಡ ಸ್ಟೋನ್ ಇದ್ರೆ ಈ ಸ್ಟೋನ್ಗೆ ಹೀಗೆ ನಾಗಲಿಂಗನ ಥರ ಕೆದ್ಬಿಟ್ಟಿದ್ದಾರೆ. ವಿತಿನ್ ತ್ರೀ ಅವರ್ಸ್ ಒಳಗೆ ಅಡುಗೆ ಮಾಡಿ ಬರೋಷ್ಟು ಒಳಗೆ ಇದು ಫಿನಿಶ್ ಆಗೋಯ್ತು. ಅವಾಗ ಅವ್ರ ತಾಯಿ ಕಡೆ ಬಂದು ನೋಡಿ ಆಶ್ಚರ್ಯ ಬೀಳುತ್ತೆ, ಏನಪ್ಪ ಇಷ್ಟು ಬೇಗ ಹೆಂಗೆ ಕೆದ್ಬಿಟ್ರಿ ಇವರು ಅಂತ. ಆಶ್ಚರ್ಯ ಅಂದರೆ ನಾವು ದೃಷ್ಟಿ ಅಂತೀವಲ್ಲ, ಆ ತಾಯಿ ಕಣ್ಣು ದೃಷ್ಟಿಗೆ ವಿಗ್ರಹ ಒಡೆದು ಬಿಡ್ತು ಮೂರು ಜಾಗದಲ್ಲಿ. ಅದೇ ಹೇಳ್ತಾರೆ ಶಾಸ್ತ್ರ, ನರುಳ್ ದೃಷ್ಟಿಗೆ ಕಪ್ಪು ಕಲ್ಲಾದ್ರೆ ಹೊಡೆಯುತ್ತೆ ಅಂತ. ಇದು ತ್ರೀ ಪ್ಲೇಸಸ್ ಕ್ರ್ಯಾಕ್ ಆಗಿದೆ. ಸಿಮೆಂಟ್ ಹಾಕಿದ್ದಾರೆ ಹೇಳ್ರಿ, ಈ ಸೈಡ್ ಒಂದು ಸಿಮೆಂಟ್ ಹಾಕಿದ್ದಾರೆ, ನೀರು ಹೋಗ್ದಿರಾ. ಇದೇ ಥರ ಆ ಪಕ್ಕ ಇನ್ನೊಂದು ಎರಡು ಕ್ರ್ಯಾಕನ್ನು ಹೊಡೆದಿದೆ. ಹೊಡೆದ್ರು ಅದಕ್ಕೆ ಮಾಮೂಲಾಗಿ ಪೂಜೆ ಮಾಡಬಾರ್ದು ಅಂತಾರೆ ಹೊಡೆದಿರೋ ವಿಗ್ರಹಕ್ಕೆ. ಅವಾಗ ಏನು ಮಾಡಿದ್ದಾರೆ, ಆ ರಾಜ ಅಚ್ಯುತರಾಯ ಪೆನ್ಗೊಂಡನಲ್ಲಿದ್ನಲ್ಲ, ಅವನೋಗಿ ಕಾಶಿಗೆ ಹೋಗ್ಬಿಟ್ಟು ಆ ಲಿಂಗನ ತಗೊಬಂದು ಸ್ಥಾಪನೆ ಮಾಡ್ತಾನೆ. ಬ್ಲ್ಯಾಕ್ ಸ್ಟೋನ್ ಕಾಶಿಯಿಂದ ತರಿಸ್ತಾನೆ ರಾಜ. ಇಲ್ಲಿ ಈಶ್ವರ ಇದ್ದಾನೆ ಅಂದರೆ ಇನ್ನು ಆಪೋಸಿಟ್ ಬುಲ್ ಇರ್ಬೇಕಲ್ವ ನಂದಿ. ಅವಲೇ ಇದಕ್ಕೆ ಎದುರುಗಡೆ ಊರಾಚೆ ದೊಡ್ಡ ಸ್ಟೋನ್ ಇದ್ರೆ ಗಾರ್ಡನ್ನಲ್ಲಿ ಬುಲ್ ಥರ ಪಡುತ್ತೆ, ಗಾರ್ಡನಲ್ಲಿ ನಂದಿ ಇದೆ. ಆಮೇಲೆ ನೋಡ್ರಿ ನೀವು, ಇದಕ್ಕೆ ಎದುರುಗಡೆ ಇರೋದು ಅದು ನಂದಿ.
ಇದಕ್ಕೆ ಸ್ಟ್ರೈಟ್ ಇರೋದು.
ಅದು ನಂಬರ್ ಒನ್ ಇಂಡಿಯಾನಲ್ಲಿ, ಹದಿನಾರು ಅಡಿ ಹೈಟು, ಇಪ್ಪತ್ತೇಳು ಅಡಿ ಉದ್ದ, ಏಕ್ಶಿಲಾ Lepakshi bull is the number one. Second Thanjavur ತಮಿಳುನಾಡಿನಲ್ಲಿದೆ, third ಚಾಮುಂಡಿ ಬೆಟ್ಟ ಮೈಸೂರಿನಲ್ಲಿದೆ, ಫೋರ್ತ್ ಬೆಂಗಳೂರು ಬುಲ್ ಟೆಂಪಲ್ನಲ್ಲಿದೆ, ನಂಬರ್ ಫೈವ್ ನಂದಿ ಹಿಲ್ಸ್ ಹೋಗೋ ದಾರಿನಲ್ಲಿ, number six Rameshwara, number seven Kurnool ಹತ್ರ ಯಾಗಂಟಿ, ನಂಬರ್ ಏಯ್ಟ್ ಹಳೇಬೀಡಿನಲ್ಲಿದೆ.
ಇದೇ ಫಸ್ಟ್
ಇನ್ನೆಲ್ಲ ಚಿಕ್ಕ ಚಿಕ್ಕ. lepakshi ನಂದಿನೇ ನಂಬರ್ ಒನ್. ನಾನು ಹೇಳೋದು ಕಲ್ಲಿನಲ್ಲಿ ಕೆತ್ತಿರೋದು, ಆಮೇಲೆ ಹೋಗಿ ನೋಡ್ಬೋದು. ಆಮೇಲೆ ಕೆಲವು ಜನ ಕರ್ನಾಟಕದವರಾದರೆ ಸಪ್ತ ಮಾತೃಕೆ ಅಂತಾರೆ. ಅವ್ರ ಹೆಸರು ಬಂದು ಫಸ್ಟು ಬ್ರಾಹ್ಮಿ, ವೈಷ್ಣವಿ, ಇಂದ್ರಾಣಿ, ವರಾಹಿ, ಕೌಮಾರಿ, ಮಹೇಶ್ವರಿ, ಪರಮೇಶ್ವರಿ. ಪ್ರತಿಯೊಂದು ವಿಲೇಜಲ್ಲಿ ಪೂಜೆ ಮಾಡ್ತಾರೆ. ಪಾರ್ವತಿ ದೇವಿ ಡಿಫ್ರೆಂಟ್ ಡಿಫ್ರೆಂಟ್ ಅವತಾರಗಳು ನಮಗೆ ಏಳು ಜನನ ಇಲ್ಲಿ ಅವರು ತೋರಿಸಿದ್ದಾರೆ. ಇರಬೇಕು, ತಿರುಪತಿ ಹತ್ರ ಬರುತ್ತೆ. ದಟ್ ಸ್ಟೋರಿನ ನಮಗಿಲ್ಲಿ ತೋರಿಸಿದ್ದಾರೆ. ಮೂರು ಲಿಂಗ ಮೇಲೆ, ಫಸ್ಟ್ ಲಿಂಗ ಅದ್ರ ಮೇಲೆ ಸ್ಪೈಡರ್ ಪೂಜೆ ಮಾಡ್ತಿದೆ, ಬೇಡಕನ್ನ ಪೂಜೆ ಮಾಡ್ತಿದ್ದಾನೆ, ಇಲ್ಲಿ ಎಲಿಫೆಂಟ್ ಪೂಜೆ ಮಾಡ್ತಿದೆ. ಈ ಲಿಂಗ ಮೇಲೆ ಹೂನಾರನ್ ಥರ ಇದೆ ನೋಡಿ, round shape, that is snake. Snake and elephant ಎರಡು ಪೂಜೆ ಮಾಡ್ತಾ ಇದೆ ಒಂದೇ ಲಿಂಗಕ್ಕೆ. ಶ್ರೀ ಕಾಳಹಸ್ತಿ ಅಂದರೆ ಅದು ಸ್ಯಾನ್ಸ್ಕ್ರಿಟ್ ವರ್ಡ್. ಶ್ರೀ ಅಂದರೆ ಜೇಡ, ಕಾಳ ಅಂದರೆ ಹಾವು, ಹಸ್ತಿ ಅಂದರೆ ಆನೆ. ಅವು ಮೂರು ಪೂಜೆ ಮಾಡೋದ್ರಿಂದ ಅದಕ್ಕೆ ಹೆಸರು ಬಂತು. ಅದು ಹಳೆ ದೇವಸ್ಥಾನ ನಮಗಿಲ್ಲಿ ತೋರಿಸಿದ್ದಾರೆ. ಮಧ್ಯದಲ್ಲಿ ಬೇಡರ ಕಣ್ಣಪ್ಪನನ್ನು ತೋರಿಸಿದ್ದಾರೆ. ಇದಕ್ಕಿಂತ ಓಲ್ಡ್ ಟೆಂಪಲ್ ಕಾಳಹಸ್ತಿ. ಏನಂದರೆ ಈಗ ನಾವು ಮನೆಯಲ್ಲಿ ಏನಾದರೂ ಕೆಲಸ ಕಾರ್ಯ ಮಾಡಬೇಕು ಅಂದರೆ ಫಸ್ಟ್ ನಾವು ಗಣೇಶನ ಫೋಟೋ ಇಟ್ಟು ಪೂಜೆ ಮಾಡ್ತೀವಿ. ಪ್ರಥಮ ಪೂಜೆ ಗಣೇಶ ಪೂಜೆ ಅಂತ. ಈ ದೇವಸ್ಥಾನ ಕಟ್ಟುವಾಗ ವಿರೂಪಣ್ಣ ಫಸ್ಟ್ ಕಲ್ಲಲ್ಲೇ ವಿನಾಯಕನ ಕೆತ್ತನೆ ಮಾಡಿಸಿ ಇದಕ್ಕೆ ಪೂಜೆಗಳು ಮಾಡಿ ಆಮೇಲೆ ದೇವಸ್ಥಾನ ಕಟ್ಟೋದಕ್ಕೆ ಶುರು ಮಾಡವ್ರೆ. This is the starting point. ಕೆಳಗಡೆ ವಾಹನ ತೋರಿಸೋರು, ಮೂಷಿಕ ವಾಹನ. ಇದು ಒಂಥರ ನಿಮಗೆ ಕೆಂಪಗೆ ಕಾಣಿಸ್ತಾ ಇದೆ. ಊರಾಗ ಜನ ಏನಿಲ್ಲ, ಹಬ್ಬದ ದಿವಸ ಕುಂಕುಮ ಸಿಂಧೂರ ಎಲ್ಲ ಬಳಿತಾ ಇರ್ತಾರಲ್ವ, ಅದಕ್ಕೆ ನಿಮ್ಗೆ ಒಂಥರ ಡಿಫ್ರೆಂಟಾಗಿ ರೆಡ್ ಥರ ಕಾಣಿಸುತ್ತೆ. ಸೇಮ್ ಸ್ಟೋನ್ ಅದು, ಬೇರೆ ಸ್ಟೋನ್ ಅಲ್ಲ. ಟೆಂಪಲ್ ಕಟ್ಟಕ್ಕೆ ವಿರೂಪಣ್ಣ ಸ್ಟಾರ್ಟ್ ಮಾಡಿದ್ದೆ ಈ ಜಾಗದಿಂದ.
ಫಸ್ಟು ಗಣೇಶ.
ಫಸ್ಟ್ ಇಲ್ಲಿ ಗಣೇಶ ಆದ್ಮೇಲೆ ನಾಗಲಿಂಗ, ನಾಗಲಿಂಗ ಆದ್ಮೇಲೆ ಊರಾಚೆ ದೊಡ್ಡ ನಂದಿ, ನಂದಿ ಆದ್ಮೇಲೆ ಮೈನ್ ಟೆಂಪಲ್, ಮೈನ್ ಟೆಂಪಲ್ ಆದ್ಮೇಲೆ ಡ್ಯಾನ್ಸಿಂಗ್ ಹಾಲ್, ಎಲ್ಲ ಡ್ಯಾನ್ಸಿಂಗ್ ಹಾಲ್ ಆದ್ಮೇಲೆ ಲಾಸ್ಟ್ನಲ್ಲಿ ಇದು ಮ್ಯಾರೇಜ್ ಹಾಲ್.
ವಿರೂಪಣ್ಣನೇ ಅದು ಕಟ್ಟಿಸಿದ್ದು, ನಂದಿ ಎಲ್ಲ ಕಟ್ಟಿಸಿದ್ದು.
ಅಂದ್ರೆ ಹಿಂಗೋಗಿ ಅನ್ಫಿನಿಶ್ಡ್, ಟಾಪ್ ಇಲ್ಲ, ಸ್ವಲ್ಪ ಸ್ವಲ್ಪ ಹಾಕಿದ್ದಾರೆ. ಯಾಕೆ ಅನ್ಫಿನಿಶ್ಡ್ ಅಂದ್ರೆ ಇಲ್ಲಿ ಈಶ್ವರ ಪಾರ್ವತಿಗೆ ಅಂತ ಮ್ಯಾರೇಜ್ ಹಾಲ್ ಕಟ್ಟಿಸ್ತಾ ಇದ್ದಾನೆ ವಿರೂಪಣ್ಣ. ಇದು ಕಟ್ಟೋ ಟೈಮ್ನಲ್ಲಿ ಇವನು ಹಣ ಕೊಡ್ತಾ ಇದ್ನಲ್ಲ ಪೆನ್ಗೊಂಡನಲ್ಲಿ, ಅಚ್ಯುತ ದೇವರಾಯ ರಾಜ ಡೈ ರಾಜಸ್ತೋತ್ರ. ರಾಜಗೆ ಮಕ್ಕಳಿಲ್ಲ, ಅಳಿಯ ಬಂದ ರಾಮರಾಯ ಅಂತ ಹೊಸ ರಾಜ. ಅವನಿಗೆ ಗೊತ್ತಿಲ್ಲ ಈ ದೇವಸ್ಥಾನ ಕಟ್ತಾ ಇರೋದು. ಕೆಲವು ಜನ ಇಲ್ಲಿ ವಿರೂಪಣ್ಣಗೆ ಎನಿಮಿಸ್ ಇದ್ದಾರೆ, ಇಲ್ಲಿ ಆಗದೆ ಯಾರ್ಯಾರು ಹೋಗಿ ಹೊಸ ರಾಜ್ಗೆಲ್ಲ ಚಾಡಿ ಹೇಳ್ಬಿಡ್ತಾರೆ. ರಾಜ ಹಿಂಗೆ ವಿರೂಪಣ್ಣ ನಿನ್ನ ಖಜಾನೆ ಎಲ್ಲ ವೇಸ್ಟ್ ಮಾಡ್ತಿದ್ದಾನೆ, ಹಣ ಎಲ್ಲ ಅವನೇ ಸ್ವಂತಕ್ಕೆ ಯೂಸ್ ಮಾಡ್ಕೊತಾನೆ ಅಂತ ಚಾಡಿ ಹೇಳ್ತಾರೆ. ವಿರೂಪಣ್ಣಗೆ ಎಳ್ಕ ಬಂದು ಎರಡು ಕಣ್ಣು ಕಿತ್ತಾಕ್ರಿ ಅಂತ ಆರ್ಡರ್. ಅಲ್ಲಿ ಬರ್ತಾರೆ ಸೈನಿಕರು ಎಳ್ಕೊಂಡು ಹೋಗಕ್ಕೆ. ಇವನು ಆಲೋಚನೆ ಮಾಡ್ತಾನೆ, ಅಲ್ಲೋದ್ರೆ ಕಣ್ಣು ಕಿತ್ತಾಕ್ಸ್ತಾನೆ ರಾಜ, ಅಲ್ಲೋಗಿ ನಾನೇ ಅವಮಾನ ಆಗಲಿ ಅಂತ ವಿರೂಪಣ್ಣ ಇದೇ ಜಾಗದಲ್ಲೇ ಅವನಷ್ಟು ಅವನೇ ಎರಡು ಕಣ್ಣು ಕಿತ್ತು ತೆಗೆದಲ್ಲಿ ಗೋಡೆಗೆ ಹೊಡೆದು ಬಿಟ್ಟ. ಇವನು ನೋಡಿದ್ವಲ್ಲ, ಗೋಡೆಗೆ ಹೊಡೆದು ಬಿಟ್ಟ.
ಹಾಂ, ಬ್ಲಡ್
ಆವಾಗ ಸುದ್ದಿರೋ ಬ್ಲಡ್ ಮಾರ್ಕ್ಸ್ ಫಿಫ್ಟೀನ್. ಇಲ್ಲಿ ಎನಿಮೀಸ್ ಹೋಗಿ ಹೊಸ ರಾಜ್ಗೆ ಚಾಡಿ ಹೇಳ್ಬಿಡ್ತಾರೆ. ರಾಜ ಹಿಂಗೆ ವಿರೂಪಣ್ಣ ನಿನ್ನ ಖಜಾನ ವೇಸ್ಟ್ ಮಾಡ್ತಾ ಇದ್ದಾನೆ, ಹಣ ಎಲ್ಲ ವೇಸ್ಟ್ ಮಾಡ್ತಾವನೆ ಅಂತ, ಅವನೇ ಸ್ವಂತಕ್ಕೆ ಯೂಸ್ ಮಾಡ್ಕೊಂತ ಅಂತ ಚಾಡಿ ಹೇಳಿದ್ರೆ ರಾಜ್ಗೆ ಅಲ್ಲಿ ಕೋಪ ಬಂತು, ಕಣ್ಣು ಕಿತ್ತಾಕ್ರಿ ಅಂತ ಆರ್ಡರ್ ಹಾಕ್ತಾರೆ. ಇಲ್ಲಿ ಬರ್ತಾರೆ ಸೋಲ್ಜರ್ಸ್ ಹೇಳ್ಕೊಂಡು ಹೋಗಕ್ಕೆ. ಅಲ್ಲೋದ್ರೆ ಕಣ್ಣು ಕಿತ್ತಾಕ್ಸ್ತಾನೆ ರಾಜ ಅಂತ ವಿರೂಪಣ್ಣ ಇಲ್ಲೇ ಅವನಷ್ಟು ಅವನೇ ಎರಡು ಕಣ್ಣು ಕಿತ್ತು ತೆಗೆದು ಗೋಡೆಗೆ ಹೊಡೆದ. ಅಲ್ಲಿ ಒಂದು ಕಣ್ಣು, ಅಲ್ಲಿ ಒಂದು ಕಣ್ಣು ಬಿದ್ದಿದೆ. ಆವಾಗ ಸುದ್ದಿರೋ blood mark fifteen thirty eight ನಡೆದಿರೋದು. ಆವಾಗಿಂದ ಇವಾಗಲೂ ಕರೆ ಹಂಗೆ ಇದೆ, ಬಿಸಿಲು ಒಣಗ್ತಾ ಇದೆ, ಹೋಗಲ್ಲ, ಮಳೆ ಬಂದರೂ ನೆನೀತಾ ಇದೆ, ಹೋಗಿಲ್ಲ ಅಂದರೆ ಇದೊಂದು ಭಕ್ತಿಗೆ ನಿದರ್ಶನ. ಆ ಥರ ಕಣ್ಣಾಯಿತು. ದೇವಸ್ಥಾನ ಕಟ್ಸಿರೋ ಟ್ರೆಜರರ್ಗೆ ಕಲ್ಯಾಣ ಮಂಟಪ ನಿಲ್ತಾಯಿತು. ಇನ್ನು ಆಮೇಲೆ ನವಾಬರು ಬಂದರು, ಇನ್ನು ಅವರೇನು ಟೆಂಪಲ್ ಕಟ್ಟಲಿಲ್ಲ. ಆಮೇಲೆ ಬ್ರಿಟಿಷ್ನವರು ಬಂದರು, ಒಳಗಡೆ ಪಿಲ್ಲರ್ ಚೆಕ್ ಮಾಡಿದ್ರು ನೈನ್ಟೀನ್ ಜೀರೋ ಟೂನಲ್ಲಿ. ಅವ್ರು ಇಲ್ಲಿ ಬಂದು ಇದು ಬ್ಲಡ್ ಶಾಂಪಲ್ ತಗೊಂಡೋಗಿ ಚೆಕ್ ಮಾಡಿಸಿದ್ರೆ ಅವಾಗಲೇ ಅದು ರಿಯಲ್ ಹ್ಯೂಮನ್ ಬ್ಲಡ್ ಅಂತ ಪ್ರೂಫ್ ಮಾಡಿಸಿದ್ದಾರೆ ನೈನ್ಟೀನ್ ಜೀರೋ ಟು.
ಕ್ರಾಸ್ ಮಾಡಿದ್ರು.
ಕಣ್ಣೋಗಿದ್ದೇನು ಫಿಫ್ಟೀನ್ ಥರ್ಟಿ ಏಯ್ಟ್. ಇನ್ನು ಇದೆಲ್ಲ ಪಿಲಿಗ್ರಿಮ್ಸ್ ರೆಸ್ಟ್ ಪ್ಲೇಸ್. ಯಾರೇ ದೇವಸ್ಥಾನ ನೋಡಕ್ಕೆ ಬಂದರು ಒಂದೊಂದು ಮಠದಲ್ಲಿ ಒಂದೊಂದು ಫ್ಯಾಮಿಲಿ ಮಲಗಿಸಿದ್ರು ಆವಾಗ. ಇವಾಗ ಯಾರು ಮಲಗಲ್ಲ, ಈಗೆಲ್ಲ ಲಾಡ್ಜುಲು ಗೆಸ್ಟ್ ಹೌಸಲ್ಲಿ ಇದ್ದಾವೆ. ಮೊದಲಿಗೆ ಇವು ಧರ್ಮಶಾಲೆ third round six hundred eighty pillars ಆ ಲೈನ್ನಲ್ಲಿದ್ದಾವೆ. ಈ ಸೆಕೆಂಡ್ ರೌಂಡ್ ಎಲ್ಲ ಒನ್ ಟ್ವೆಂಟಿ ಸಿಕ್ಸ್, ಡ್ಯಾನ್ಸಿಂಗ್ ಹಾಲ್ನಲ್ಲಿ seventy, total eight hundred seventy six pillars ಈಗ ಈ ದೇವಸ್ಥಾನದಲ್ಲಿದ್ದಾವೆ. ಎಲ್ಲ ಪಿಲ್ಲರ್ಗಳು ಇಲ್ಲಿರೋದು ಯೂಸ್ ಮಾಡಿಕೊಂಡು ಇನ್ನೂ ಜಾಸ್ತಿಯಾಗಿ ಸ್ವಲ್ಪ ಗುಂಡಲು ಅಲ್ಲಲ್ಲಿ ಬಿಟ್ಕೊಟ್ಟಿದ್ದಾರೆ. ಇನ್ನು ಇದು
ಅವೆಲ್ಲ ಹೇಳಿದ್ರಲ್ಲ.
ಆಯ್ತಲ್ಲ. ಇನ್ನಷ್ಟೇ.